ಕ್ಷೇತ್ರದ ಅರ್ಚಕರು, ಕ್ಷೇತ್ರದ ಆಡಳಿತದಾರರು ಹಾಗೂ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಭಕ್ತಾದಿಗಳು, ಗ್ರಾಮಸ್ಥರು, ಸೇವೆ ಕೊಟ್ಟಂಥ ಭಕ್ತಾದಿಗಳು ಎಲ್ಲ ಸೇರಿರುವಂಥ ನಾಗಮಂಡಲೋತ್ಸವ ಪ್ರಸನ್ನ ಕಾಲಗಳು ಅಂಥದ್ದು ಇರ್ಬೋದು, ಮಾಡಿಸಿಕೊಂಡಂಥದ್ದು ಸನ್ನಿಧಾನ ಅಲ್ವಾ. ಅದರಂತೆ ಪ್ರಾರಂಭದಿಂದ ಇಲ್ಲಿಯ ತನಕ ಯಾವ ಥರದ ನ್ಯೂನತ್ರಿಕ ದೋಷಾದಿಗಳು ಬಾರದಿದ್ದ ರೀತಿ ಇದಕ್ಕೆ ಬೇಕಾದ ಒಂದು ಅನುಗ್ರಹ ಸಂಪತ್ತನ್ನು ಕೊಟ್ಟು ನಡೆಸಿಕೊಂಡಿದೆ ಸೇವೆ. ಹಾಗೆ ಬಹಳಷ್ಟು ಭಕ್ತಾದಿಗಳು ಶ್ರಮ ವಹಿಸಿದ್ದಾರೆ, ಸೇವೆ ಕೊಟ್ಟಿದ್ದಾರೆ, ತನು ಮನ ಧನ ಸಹಕಾರ ನೀಡಿದ್ದಾರೆ. ವಿಶೇಷವಾಗಿ ಎಲ್ಲ ಸೇವೆ ಭಾಗವೂ ಸಹ ಸಮರ್ಪಣೆ ಆಗಿದೆ. ಇಲ್ಲವೇ ಇದೆಲ್ಲ ಒಂದು ನಡೆಸಿಕೊಳ್ಳುವಂಥದ್ದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಇಲ್ಲಿಯ ಒಂದು ಗ್ರಾಮದಲ್ಲಿ, ಕ್ಷೇತ್ರದಲ್ಲಿ ಬೆಳಗಿಗೊಂಡಂಥ ಮಹಾಸ್ವಾಮಿ ಸನ್ನಿಧಾನದ ಒಂದು ಅನುಗ್ರಹ ಭಾಗ ಹಾಗೂ ಸನ್ನಿಧಾನದ ಒಂದು ಅನುಗ್ರಹ ಒದಗಿಸಿತ್ತು. ಅಲ್ಲಿಯ ಒಂದು ಅನುಗ್ರಹ ಇಲ್ಲದ ಪಕ್ಷದಲ್ಲಿ ಇದೆಲ್ಲ ನಡೆಯುವಂಥದ್ದು ಸಾಧ್ಯವೇ ಇಲ್ಲ. ಅಂತಿರುವಾಗ ನಮ್ಮದ್ದೇನಿಲ್ಲ, ಏನಿದ್ರೂ ಸನ್ನಿಧಾನವೇ ಅದನ್ನು ಮಾಡಿಸ್ಕೊಳ್ಬೇಕಂತ ಹೇಳುವಂಥ ಜವಾಬ್ದಾರಿಯನ್ನು ಸನ್ನಿಧಾನಕ್ಕೆ ಕೊಟ್ಟಂಥದ್ದಾದ್ರಿಂದ ಸನ್ನಿಧಾನ ಮಾಡಿಸ್ಕೊಂಡಿದ್ದಾರೆ ಅಲ್ವಾ. ಆದರೆ ವಿಶೇಷವಾಗಿ ಕರ್ಮಾಂಗ ಭಾಗಕ್ಕೆ ಲೋಪದೋಷತೆ ಬಾರದಿದ್ದ ರೀತಿ ತಂತ್ರಿವರ್ಯನ್ಯರ ಮುಖಾಂತರವಾಗಿ ಸಲಹೆ ಸೂಚನೆಯನ್ನು ತಿಳಿದು ಅದರಂತೆ ಕರ್ಮಾಂಗ ಭಾಗ ಎಲ್ಲ ನಡೆದಿದೆ. ಹಾಗೆ ಪ್ರತಿಷ್ಠಾ ಪ್ರಧಾನ ಹೋಮಾದಿಗಳು, ಬ್ರಹ್ಮ ಕಲಶಾಭಿಷೇಕ, ಪ್ರಾಯಶ್ಚಿತ್ತಪೂರ್ವಕ ಆಶ್ಲೇಷ ಬಲಿದಾನ, ಕೂಷ್ಮಾಂಡ ತಿಲ ಪ್ರಧಾನ ಪವಮಾನ ಹೋಮಾದಿಗಳು ಹಾಗೂ ವೇದ ಪಾರಾಯಣ, ಇನ್ನು ಧಾರ್ಮಿಕ ವಿಧಿಗಳು, ಅದೆಷ್ಟೋ ಆ ವಿಷ್ಣು ಪ್ರೀತ್ಯಾರ್ಥವಾಗಿರ್ತಕ್ಕಂಥ ಹೋಮ ಹವನಾದಿಗಳು ಹಾಗೂ ಶಕ್ತಿ ಪ್ರೀತ್ಯಾರ್ಥವಾಗಿರ್ತಕ್ಕಂಥ ದುರ್ಗಾ ಚಂಡಿಕಾ ಯಾಗಾದಿಗಳು ಇವೆಲ್ಲ ನಡೆಸಲ್ಪಟ್ಟಂಥದ್ದಾಗಿದೆ. ಇದಕ್ಕೆ ಮುಖ್ಯತವಾಗಿ ಕರ್ಮಾಂಗ ಭಾಗ ಹಾಗೂ ಸಂತರ್ಪಣೆ ಭಾಗ ಹಾಗೂ ಈ ರಾತ್ರಿ ಕಾಲದಲ್ಲಿ ನಡೆಯುವಂಥದ್ದು ನಾಗಮಂಡಲೋತ್ಸವ. ಇದು ಪ್ರಾಧಾನ್ಯ ಮೂರು ಭಾಗ. ಇದಕ್ಕೆ ಲೋಪ ಬಾರದ ರೀತಿ ಆಗಬೇಕಾಗ್ತದೆ. ಆದರೆ ಲೋಪ ಬಾರದಿದ್ದ ರೀತಿ, ಇದಕ್ಕೆ ತೊಂದರೆ ಆಗದಿದ್ದ ರೀತಿ ಭಕ್ತ ವರ್ಗಕ್ಕೆಲ್ಲ ಒಂದು ಸನ್ನಿಧಾನದಿಂದ ಸೂಚನೆಯನ್ನು ಕೊಟ್ಟು ಮಾಡಿಸಿಕೊಂಡಿದ್ದ ಸನ್ನಿಧಾನ ಅಲ್ವಾ. ಇದೆಲ್ಲ ಈ ಗ್ರಾಮಕ್ಕೆ ದೊಡ್ಡ ಒಂದು ಸೌಭಾಗ್ಯ ಇದು. ಹಾಗನ್ನುವಾಗ ಈ ಗ್ರಾಮದಲ್ಲಿ ವಿಶೇಷವಾಗಿ ಕೃಷಿ ಸಂಬಂಧವಾಗಿರ್ತಕ್ಕಂಥ ಆ ಸಂಪತ್ತನ್ನು ಉಪಯೋಗಿಸಿಕೊಳ್ಳುವಂಥದ್ದು ಭಕ್ತವರ್ಗ ವಿಶೇಷ ಸಹಕಾರ ನೀಡಿದ್ದಾರೆ, ಶ್ರಮಪಟ್ಟಿದ್ದಾರೆ. ನಿದ್ರಾಶಯನ ಇಲ್ಲದೆ ವಿಶೇಷವಾಗಿ ಶ್ರಮಪಟ್ಟಿದ್ದಾರೆ. ಯಾರ್ಯಾರೆಲ್ಲ ಇದಕ್ಕೆ ಶ್ರಮವಹಿಸಿ ಹಾಗೂ ಈ ನಾಗಮಂಡಲೋತ್ಸವದ ಒಂದು ಅನುಗ್ರಹ ಪಡಿಬೇಕಂತೇಳುವಂಥದ್ದು ಇಚ್ಛೆ ಪಟ್ಟಿದ್ದಾರೋ ಅದೆಲ್ಲ ಅವರವರ ಒಂದು ನಾಮಾಂಕಿತ ಏನುಂಟು ಸನ್ನಿಧಾನಕ್ಕೆ ಅದು ದಾಖಲಾಗಿದೆ. ಅಂಥವರಿಗೆ ಬರ್ತಕ್ಕಂಥ ಆರೋಗ್ಯ ಭಾಗ್ಯ, ಧನಧಾನ್ಯ, ಸಂತತಿ, ಸಂಪತ್ತು, ನೆಮ್ಮದಿ, ತೃಪ್ತಿಕರವಾದ ಜೀವನವನ್ನು ದೀರ್ಘಕಾಲ ತನಕ ಅನುಗ್ರಹಿಸಿ ಈ ನಾಗಮಂಡಲೋತ್ಸವದ ಒಂದು ಪೂರ್ಣ ಅನುಗ್ರಹ ಏನುಂಟು ಅದೆಲ್ಲ ನಂಬಿಕೊಂಡು ಬಂದಿರತಕ್ಕಂಥ ಭಕ್ತವರ್ಗಕ್ಕೆಲ್ಲ ವಿತರಣೆ ಆಗ್ತಾ ಇರ್ತದೆ. ಇಲ್ಲಿ ಮಹಾಸನ್ನಿಧಾನವಾಗಿ ಮೆರೆದಾಡಿಕೊಂಡಂಥ ಗೋಪಾಲಕೃಷ್ಣ ಸ್ವಾಮಿ ಇಲ್ಲಿ ಎಲ್ಲ ಸೇವೆಯು ಕೃಷ್ಣಾರ್ಪಣ ಅಂತ ಹೇಳುವಂಥದ್ದೊಂದು ಕೊನೆಯದಾಗಿ ಒಂದು ಉಂಟಲ್ವ, ಎಲ್ಲ ಆತನಿಗೆ ಅದು ಸಲ್ಲುವಂಥದ್ದಾಗ್ತದೆ. ಆತನು ಯಾವ್ಯಾವ ರೀತಿ ಅನುಗ್ರಹ ಕೊಡಬೇಕಂತೇಳುವಂಥದ್ದು ಇಚ್ಛೆ ಪಟ್ಟಿದ್ದಾನೋ ಅದಕ್ಕೆ ಸನ್ನಿಧಾನವೂ ಕೂಡಿ ಅನುಗ್ರಹಿಸ್ತಾ ಬರ್ತದೆ. ಅದಕ್ಕೆ ತೊಂದರೆ ಆಗುವುದಿಲ್ಲ. ಕೆಲವೆಲ್ಲ ಮಹತ್ತರವಾದ ಒಂದು ಸೇವೆ ನಡೆಯುವಂಥ ಒಂದು ಸಂದರ್ಭದಲ್ಲಿ ಕೆಲವೆಲ್ಲ ಒಂದು ಮನಸ್ತಾಪಾದಿಗಳು ಹಾಗೂ ಭಿನ್ನಾಭಿಪ್ರಾಯಗಳು ಇದೆಲ್ಲ ಬರುವಂಥದ್ದು ಸಹಜ. ಅದನ್ನು ಆಡಳಿತ ವರ್ಗ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಭಕ್ತವರ್ಗ ಇದನ್ನೆಲ್ಲ ಒಂದು ಮನಸ್ಸಿಗೆ ಯೋಚಿಸದೆ ಬಿಟ್ಟಿದ್ದಾರೆ. ಆದ್ದರಿಂದ ಸನ್ನಿಧಾನ ಅದನ್ನು ಸ್ವೀಕರಿಸಲಿಲ್ಲ. ಯಾವುದು ಏನಾದರೂ ಒಂದು ಕುಂದುಕೊರತೆ ಬರುವಂಥದ್ದಿದ್ದರೂ ಅದೆಲ್ಲ ಸ್ವಾಭಾವಿಕವಾಗಿ ಅವರವರ ಒಂದು ಇಚ್ಛೆ ಪ್ರಕಾರ ಬರುವಂಥದ್ದಾದ್ರಿಂದ ಸನ್ನಿಧಾನ ಅದನ್ನು ಸ್ವೀಕಾರ ಮಾಡಲಿಲ್ಲ. ಅಂಥವರಿಗೆ ಬೇಕಾದ ಒಂದು ಸದ್ಬುದ್ಧಿ ಕೊಟ್ಟು ಮುಂದೆ ಇಂಥ ಒಂದು ಸೇವೆಯ ಒಂದು ಅನುಗ್ರಹ ಪಡೆಯುವಂಥದ್ರಲ್ಲಿ ನಮಗೆಲ್ಲ ಪ್ರಯೋಜನ ಇದೆ ಅಂತ ಹೇಳುವಂಥ ಸೂಚನೆ ಆಗ್ತದೆ, ತೊಂದರೆ ಆಗುವುದಿಲ್ಲ. ಅದರಿಂದ ಕೊಟ್ಟಂಥ ಸೇವೆ ಸ್ವೀಕಾರ ಆಗಿದೆ. ಆದರೆ ಕೆಲವರಲ್ಲಿ ಸಂಬಂಧಪಟ್ಟಂಥ ಭಕ್ತರಲ್ಲಿ ಕೆಲವೆಲ್ಲ ಒಂದು ಬೇಸರತೆ, ಚಿಂತೆ ಉಂಟು. ಕೆಲವರಲ್ಲಿ ಒಂದೊಂದು ರೀತಿಯ ಒಂದು ಆಸೆ ಇದೆ. ಕೆಲವರಲ್ಲಿ ರೋಗ ಬಾಧಾದಿಗಳ ಒಂದು ಪರಿಹಾರ ಆಗಬೇಕಂತ ಹೇಳುವಂಥದ್ದು, ಹಾಗೆ ನಮ್ಮ ವಂಶಾಭಿವೃದ್ಧಿ ಆಗಬೇಕಂತ ಹೇಳುವಂಥದ್ದು ಒಂದು ಆಸೆ ಉಂಟು. ಅದು ಯಾರಲ್ಲಿ ಅಂತ ಹೇಳುವಂಥದ್ದು ಸನ್ನಿಧಾನಕ್ಕೆ ತಿಳಿದಂಥ ವಿಚಾರ. ಇಂಥ ಒಂದು ಮಹತ್ತರವಾದ ನಾಗಮಂಡಲೋತ್ಸವ ಸೇವೆ ಸನ್ನಿಧಾನಕ್ಕೆ ಕೊಟ್ಟಂಥದ್ರಲ್ಲಿ ಇದರ ಒಂದು ಋಣ ಇಟ್ಕೊಳ್ಳಿಕ್ಕೆ ಸಾಧ್ಯವೋ? ಅನುಗ್ರಹಿಸಲೇಬೇಕಲ್ವ? ಹಾಗನ್ನುವಾಗ ಎಲ್ಲ ಅವರವರೇ ಇಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಭಕ್ತವರ್ಗದ ಒಂದು ಇಚ್ಛೆ ಏನುಂಟು ಸನ್ನಿಧಾನ ಅದನ್ನು ಅತಿ ಶೀಘ್ರವಾಗಿ ಈಡೇರಿಸಿ ಅನುಗ್ರಹಿಸುತ್ತದೆ. ಹಾಗೆ ನಿಮ್ಮ ದಿವ್ಯ ಹಸ್ತದಿಂದ ಅದೆಷ್ಟೋ ಕಾಲದಿಂದ ಈ ಸ್ಥಳದಲ್ಲಿ ಎಲ್ಲ ಸೇವೆ ಭಾಗ ನಡೆದಿದೆ, ಕ್ಷೇತ್ರ ಪವಿತ್ರತೆ ಆಗಿದೆ, ಹಾಗೂ ಆಯಾಯ ಸನ್ನಿಧಾನದಲ್ಲಿ ಬೇಕಾದ ಒಂದು ಚೈತನ್ಯ ವೃದ್ಧಿಯಾಗಿದೆ. ಹಾಗಂತಿರುವಾಗ ಅಂಥದ್ದು ಆಗದಿದ್ದ ಪಕ್ಷದಲ್ಲಿ ಇಂಥಲ್ಲ ಇದೆಲ್ಲ ಒಂದು ಸೇವೆ ನಡೆಯುವಂಥದ್ದಕ್ಕೆ ಸಾಧ್ಯತೆ ಇಲ್ಲ. ಅದರಿಂದ ಸ್ವಾಮಿಯ ಅನುಗ್ರಹ, ಸನ್ನಿಧಾನದ ಅನುಗ್ರಹ ಎಲ್ಲ ಆದಂಥದ್ದಾಯಿತು. ಹಾಗೆ ಸಂತರ್ಪಣೆ ಭಾಗ ಯಾವ ಸಂಖ್ಯೆಯಲ್ಲಿ ಅದನ್ನು ನರ್ಸಿಕೊಂಡು ಸ್ವೀಕರಿಸಬೇಕಂತ ಹೇಳುವಂಥದ್ದು ಇಚ್ಛೆ ಇತ್ತು, ಅದನ್ನು ಸನ್ನಿಧಾನ ಮಾಡಿಸಿಕೊಂಡಿದೆ. ಸಂತರ್ಪಣೆ ಭಾಗದಲ್ಲಿ ಅದಕ್ಕೆ ಅಕ್ಷಯವಾಗಿ ಅದು ನಡೆದಿದಲ್ವ, ತೊಂದರೆ ಆಗಲಿಲ್ಲ,
ಯಾವ ಥರದಲ್ಲಿಯೂ ತೊಂದರೆ ಇಲ್ಲ, ಕಷ್ಟ ಇಲ್ಲ, ದುಃಖ ಇಲ್ಲ, ಸುಖವನ್ನು ಕೊಟ್ಟಿದೆ. ಒಳ್ಳೆಯ ರೀತಿಯಲ್ಲಿ ನೀನು ನಡೆಸಿಕೊಂಡು ಯಾಕೆ ಚತುರ್ದಶಗಳನ್ನು ಆ ಲೋಕಗಳನ್ನು ಧರಿಸಿದವನು ನೀನು. ಹಾಗೆ ಅನಂತ ಪ್ರತಿಗೃಹ್ಣಾತಿ ಅನಂತೋ ವೈ ದದಾತಿ ಚ ಅನಂತ ತಾರ್ಕೋಪಾಭ್ಯಾಂ ಅನಂತಾಯ ನಮೋ ನಮಃ ಅಂತ ಇರುವಂತಹ ಶಾಸ್ತ್ರ ನೀನೇ ತೆಗೆದುಕೊಳ್ಳುವುದು, ನೀನೇ ತಿಳಿಸಿಕೊಳ್ಳುವುದು, ಹಾಗೆ ನೀನೇ ಅದನ್ನು ಪ್ರೇರಣೆ ಮಾಡಿದ ಮಹಾಶಕ್ತಿ. ಹಾಗಿರುವಾಗ ಯಾರಿಗೂ ಕೂಡ ನಿನ್ನ ಮೇಲೆ ಅಚಲವಾದಂತಹ ಭಕ್ತಿ ಇದೆ, ಹಾಗೆ ಶ್ರದ್ಧೆ ಇದೆ. ಆ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಅವರೆಲ್ಲ ಸನ್ನಿಧಾನದಲ್ಲಿ ಅರ್ಪಣೆ ಮಾಡಿದ್ದಾರೆ. ಹಾಗೆ ಅವರಿಗೆಲ್ಲ ಸುಖಗಳನ್ನು ಕೊಡಬೇಕು, ಗ್ರಾಮಗಳನ್ನು ಹಾಗೆ ಭಕ್ತವೃಂದವನ್ನು ಕಾಪಾಡಬೇಕು. ನೀನು ಹೂವಿನಂತೆ ಪರಿಮಳ ಬೀಸುವಂತೆ ಅದನ್ನು ನಡೆಸಿಕೊಡುವ ಭಾರ ನಿನ್ನ ಸನ್ನಿಧಾನಕ್ಕೆ ಸೇರಿದೆ. ಹಾಗೆ ನೀನು ಯಾವುದಕ್ಕೂ ಕೂಡ ಕೊರತೆ ಬಾರದಂತೆ ಯಜಮಾನ ವರ್ಗಕ್ಕೆ ಸಂತತಿ ಸಂಪತ್ತು ಅದನ್ನೆಲ್ಲ ಅನುಗ್ರಹ ಮಾಡಿ ನಡೆಸಬೇಕು ಸ್ವಾಮಿ. ಹಾಗೆ
ತಂತ್ರಿಗಳೇ,
ಸ್ವಾಮಿ,
ಇಂಥ ಒಂದು ನಾಗಮಂಡಲೋತ್ಸವ ಹಿರಿತನ ಪೂರ್ವಿಕರು ನೋಡಿದ್ದಿದೆಯೋ ಅಥವಾ ಈ ಕ್ಷೇತ್ರದಲ್ಲಿ ನಡೆದಂಥದ್ದುಂಟೋ ಅಥವಾ ಈ ಗ್ರಾಮದಲ್ಲಿ ನಡೆದಂಥದ್ದುಂಟೋ ಅಂತ ಹೇಳುವಂಥದ್ದು ಆ ನಿರ್ಣಯ ಯಾರಿಗೂ ಗೊತ್ತಿಲ್ಲ.
ನಿನ್ನ ಸನ್ನಿಧಾನಕ್ಕೆ ಮಾತ್ರ ಗೊತ್ತು
ಅಲ್ವಾ?
ಹೇಳುವಂತ ವಿಷಯ ಅಲ್ಲ.
ನಡೆದಿದೆಯೋ ಅಥವಾ ಇಲ್ಲವೆಯೋ ಅಂತ ಹೇಳುವಂಥದ್ದು ನಿರ್ಣಯ ಈಗ ಅಗತ್ಯ ಇಲ್ಲ ಅದು. ಆದರೆ ಇಂಥ ಒಂದು ಸೇವೆ ನಡೆಸುವಂಥದ್ದು ನೋಡುವಂಥ ಸೌಭಾಗ್ಯ ಇವಾಗಿರ್ತಕ್ಕಂಥ ಈ ಗ್ರಾಮ ಭಕ್ತ ಜನಾಂಗಕ್ಕೆಲ್ಲ ಬಂದಿರುವಂಥದ್ದು ಸಂತೋಷ ಪಡುವಂಥ ಅಂಶ ಅಲ್ವಾ?
ಕೊಟ್ಟಿದ್ದೀನಿ. ಸಂತೋಷ ಪಡುವಂತ
ಇದಿರುವಾಗ ಈ ಸೇವೆಕರ್ತರು ಹಾಗೂ ಭಕ್ತಾದಿಗಳು, ಗ್ರಾಮಸ್ಥರು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಭಕ್ತವರ್ಗ, ಆಡಳಿತ ವರ್ಗ ಇರ್ಬೋದು, ಸೇವೆಕರ್ತರು ಇರ್ಬೋದು, ಎಲ್ಲ ಒಂದು ಪ್ರಸಾದ ಪಡೆಯುವಂತಹ ಸುಯೋಗ ಬಂತು. ಈ ಮಹಾಪ್ರಸಾದದಿಂದ ಅವರವರ ಮನಸ್ಸಿಚ್ಛೆ ಏನುಂಟೋ ಅದನ್ನು ಪರಿಪೂರ್ಣವಾಗಿ ಅನುಗ್ರಹಿಸ್ತಾನೆ. ಎಲ್ಲ ಒಂದು
ನೀನೇ ಕೊಡು.
ಇಲ್ಲಿ ನಡೀತಕ್ಕಂಥ ಎಲ್ಲ ಒಂದು ಅಭಿವೃದ್ಧಿ ಮಾಡಲು ಮುಂದೆ ಇನ್ನೂ ಸಹ ಎಷ್ಟೋ ಕಾಲ ಈ ಸ್ಥಳಕ್ಕೆ ಬರುವಂತಹದಕ್ಕೆ ಸನ್ನಿಧಾನ ಅನುಗ್ರಹಿಸಿ ಮನೆತನಕ್ಕೆ ಈ ಕ್ಷೇತ್ರಾದಿ ದೇವತೆಗಳ ಅನುಗ್ರಹ.